ಒಂದ್ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ. ಬಟ್ ಇದೀಗ ಅಧಿಕಾರಿಗಳು ಯಾವ ರೀತಿ ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. BBMP ಜಲಮಂಡಳಿ ಕಾಮಗಾರಿ ಯಾವ ರೀತಿ ನಡೀತಿದೆ ಎಂಬುದು ಸ್ಪಷ್ಟ ಚಿತ್ರಣ ನೋಡ್ತಿರ್ಬೋದು. ಇದು ರವೀಂದ್ರ ಕಲಾಕ್ಷೇತ್ರ ಎದುರುಗಡೆ ರಸ್ತೆ. ಇದು ಯಾವ ರೀತಿ ಅಧ್ವಾನ ಮಾಡಿದರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ರಾಡ್ಗಳು ಹಾಕಿ ಹಾಗೆ ಬಿಟ್ಟಿದ್ದಾರೆ, ಒಂದ್ ಕಡೆ ಬ್ಯಾರಿಕೇಡ್ ಹಾಕಿಲ್ಲ. ಯಾವುದಾದ್ರೂ ವಾಹನಗಳು ಸ್ಕಿಡ್ ಆಗಿ ಇಲ್ಲಿ ಬಿದ್ದರೆ ಜೀವ ಹೋಗ್ಬೋದು. ನೋಡಿ, ಇಲ್ಲಿವರೆಗೂ ಯಾವ ರೀತಿ ರಾಡ್ಗಳಿದಾವೆ, ಸಡನ್ ಆಗಿ ಬರ್ಬೋದು. ತುಂಬಾ ವಾಹನಗಳು ಈ ಒಂದು ರಸ್ತೆಯಲ್ಲಿ JC ರೋಡಲ್ಲಿ ಸಂಚಾರ ಆಗುತ್ತೆ. ಬಟ್ BBMP ಅಧಿಕಾರಿಗಳು ಇನ್ನೂ ರಿಪೇರಿ ಮಾಡುವ ಕೆಲಸ ಆಗಿಲ್ಲ. ಸುಮಾರು ದಿನಗಳಿಂದ ಹಾಗೇ ಬಿಟ್ಟಿದ್ದಾರೆ. ಒಂದ್ ಕಡೆ ಸೇಫ್ಟಿ ಮೆಜರ್ಟಿ ಯಾವುದೂ ತೆಗೆದುಕೊಂಡಿಲ್ಲ, ಮಾರ್ಗಸೂಚಿಯನ್ನು ಕಾಪಾಡಿಲ್ಲ. ವಾಹನ ಸವಾರರ ಜೀವ ಜೊತೆ BBMP ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಸುಮಾರು 5 ಅಡಿ ಇದ್ದೀನಿ, 5 ಅಡಿ ಈಗ ನೋಡ್ತಿರ್ಬೋದು. ನನ್ನ ಈ ಮಣ್ಣು ಹಾಕಿದ್ರೆ ನಾನು ಕ್ಲೋಸ್ ಅಂದ್ರೆ ಮುಚ್ಚು ಹೋಗುತ್ತೆ. ಆ ಪರಿ ಗುಂಡಿ ತೋಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಇದುವರೆಗೂ ರಿಪೇರಿ ಮಾಡಿಲ್ಲ. ಈ ಒಂದು ರಸ್ತೆ ಉದ್ದಕ್ಕೂ ಎಲ್ಲ ರೀತಿಯ ತೋಡಿದ್ದಾರೆ. ಒಂದ್ ಕಡೆ ಕಾಮಗಾರಿ ಬೇಗ ಕೆಲಸವನ್ನು ಸಹ ಮುಗಿಸಿಲ್ಲ. ದೃಶ್ಯಗಳು ನೋಡ್ತಿರ್ಬೋದು. ರವೀಂದ್ರ ಕಲಾಕ್ಷೇತ್ರ ಒಂದ್ ಕಡೆ ಕಲಾವಿದರು ಆಕ್ರೋಶ ಹೊರಹಾಕ್ತಿದ್ರೆ, ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಆಗ್ತವೆ. ಒಂದ್ ಕಡೆ ಧೂಳು, ಒಂದ್ ಕಡೆ ರಸ್ತೆ ಚೆನ್ನಾಗಿಲ್ಲ. ಹೀಗಾಗಿ ಕೆಲವೊಂದು ಕಾರ್ಯಕ್ರಮಗಳಿಗೂ ಕ್ಯಾನ್ಸಲ್ ಮಾಡ್ತಿದ್ರೆ. ಮತ್ತೊಂದು ಕಡೆ CM, DCM, ಸಚಿವರು ಎಲ್ಲರೂ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಬಂದು ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ಒಂದು ರಸ್ತೆ ನೋಡ್ತಿರ್ಬೋದು, ಧೂಳು ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿವಾಸಿಗಳು, ಶಾಪ್ ಮಾಲೀಕರು ಒಂದ್ ಕಡೆ ರೋಸಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಬಸ್ ಪಕ್ಕದಲ್ಲಿ ಹೋಯ್ತು, ಏನೋ ಸ್ಕಿಡ್ ಆಗಿ ಬಿದ್ರೆ ಜೀವ ಹೋಗ್ಬೋದು. ಹೀಗಾಗಿ ಸಂಬಂಧಪಟ್ಟ ಸಚಿವರು ಎಚ್ಚೆತ್ಕೊಳ್ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ನೋಡಿ ಯಾವ ರೀತಿ ಅಧ್ವಾನ ಮಾಡಿದ್ದಾರೆ, ಎಲ್ಲ ಹಾಳು ಮಾಡ್ತಿದ್ದಾರೆ ಅಂತ ಒಂದ್ ಕಡೆ ಸಿಟಿ ಜನ, ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic kannada, ಬೆಂಗಳೂರು. ಒಂದ್ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ. ಬಟ್ ಇದೀಗ ಅಧಿಕಾರಿಗಳು ಯಾವ ರೀತಿ ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. BBMP ಜಲಮಂಡಳಿ ಕಾಮಗಾರಿ ಯಾವ ರೀತಿ ನಡೀತಿದೆ ಎಂಬುದು ಸ್ಪಷ್ಟ ಚಿತ್ರಣ ನೋಡ್ತಿರ್ಬೋದು. ಇದು ರವೀಂದ್ರ ಕಲಾಕ್ಷೇತ್ರ ಎದುರುಗಡೆ ರಸ್ತೆ. ಇದು ಯಾವ ರೀತಿ ಅಧ್ವಾನ ಮಾಡಿದರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ರಾಡ್ಗಳು ಹಾಕಿ ಹಾಗೆ ಬಿಟ್ಟಿದ್ದಾರೆ, ಒಂದ್ ಕಡೆ ಬ್ಯಾರಿಕೇಡ್ ಹಾಕಿಲ್ಲ. ಯಾವುದಾದ್ರೂ ವಾಹನಗಳು ಸ್ಕಿಡ್ ಆಗಿ ಇಲ್ಲಿ ಬಿದ್ದರೆ ಜೀವ ಹೋಗ್ಬೋದು. ನೋಡಿ, ಇಲ್ಲಿವರೆಗೂ ಯಾವ ರೀತಿ ರಾಡ್ಗಳಿದಾವೆ, ಸಡನ್ ಆಗಿ ಬರ್ಬೋದು. ತುಂಬಾ ವಾಹನಗಳು ಈ ಒಂದು ರಸ್ತೆಯಲ್ಲಿ JC ರೋಡಲ್ಲಿ ಸಂಚಾರ ಆಗುತ್ತೆ. ಬಟ್ BBMP ಅಧಿಕಾರಿಗಳು ಇನ್ನೂ ರಿಪೇರಿ ಮಾಡುವ ಕೆಲಸ ಆಗಿಲ್ಲ. ಸುಮಾರು ದಿನಗಳಿಂದ ಹಾಗೇ ಬಿಟ್ಟಿದ್ದಾರೆ. ಒಂದ್ ಕಡೆ ಸೇಫ್ಟಿ ಮೆಜರ್ಟಿ ಯಾವುದೂ ತೆಗೆದುಕೊಂಡಿಲ್ಲ, ಮಾರ್ಗಸೂಚಿಯನ್ನು ಕಾಪಾಡಿಲ್ಲ. ವಾಹನ ಸವಾರರ ಜೀವ ಜೊತೆ BBMP ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಸುಮಾರು 5 ಅಡಿ ಇದ್ದೀನಿ, 5 ಅಡಿ ಈಗ ನೋಡ್ತಿರ್ಬೋದು. ನನ್ನ ಈ ಮಣ್ಣು ಹಾಕಿದ್ರೆ ನಾನು ಕ್ಲೋಸ್ ಅಂದ್ರೆ ಮುಚ್ಚು ಹೋಗುತ್ತೆ. ಆ ಪರಿ ಗುಂಡಿ ತೋಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಇದುವರೆಗೂ ರಿಪೇರಿ ಮಾಡಿಲ್ಲ. ಈ ಒಂದು ರಸ್ತೆ ಉದ್ದಕ್ಕೂ ಎಲ್ಲ ರೀತಿಯ ತೋಡಿದ್ದಾರೆ. ಒಂದ್ ಕಡೆ ಕಾಮಗಾರಿ ಬೇಗ ಕೆಲಸವನ್ನು ಸಹ ಮುಗಿಸಿಲ್ಲ. ದೃಶ್ಯಗಳು ನೋಡ್ತಿರ್ಬೋದು. ರವೀಂದ್ರ ಕಲಾಕ್ಷೇತ್ರ ಒಂದ್ ಕಡೆ ಕಲಾವಿದರು ಆಕ್ರೋಶ ಹೊರಹಾಕ್ತಿದ್ರೆ, ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಆಗ್ತವೆ. ಒಂದ್ ಕಡೆ ಧೂಳು, ಒಂದ್ ಕಡೆ ರಸ್ತೆ ಚೆನ್ನಾಗಿಲ್ಲ. ಹೀಗಾಗಿ ಕೆಲವೊಂದು ಕಾರ್ಯಕ್ರಮಗಳಿಗೂ ಕ್ಯಾನ್ಸಲ್ ಮಾಡ್ತಿದ್ರೆ. ಮತ್ತೊಂದು ಕಡೆ CM, DCM, ಸಚಿವರು ಎಲ್ಲರೂ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಬಂದು ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ಒಂದು ರಸ್ತೆ ನೋಡ್ತಿರ್ಬೋದು, ಧೂಳು ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿವಾಸಿಗಳು, ಶಾಪ್ ಮಾಲೀಕರು ಒಂದ್ ಕಡೆ ರೋಸಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಬಸ್ ಪಕ್ಕದಲ್ಲಿ ಹೋಯ್ತು, ಏನೋ ಸ್ಕಿಡ್ ಆಗಿ ಬಿದ್ರೆ ಜೀವ ಹೋಗ್ಬೋದು. ಹೀಗಾಗಿ ಸಂಬಂಧಪಟ್ಟ ಸಚಿವರು ಎಚ್ಚೆತ್ತುಕೊಳ್ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ನೋಡಿ ಯಾವ ರೀತಿ ಅಧ್ವಾನ ಮಾಡಿದ್ದಾರೆ, ಎಲ್ಲ ಹಾಳು ಮಾಡ್ತಿದ್ದಾರೆ ಅಂತ ಒಂದ್ ಕಡೆ ಸಿಟಿ ಜನ ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic kannada, ಬೆಂಗಳೂರು. ಒಂದ್ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ, ಬಟ್ ಇದೀಗ ಅಧಿಕಾರಿಗಳು ಯಾವ ರೀತಿ ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. BBMP ಜಲಮಂಡಳಿ ಕಾಮಗಾರಿ ಯಾವ ರೀತಿ ನಡೀತಿದೆ ಎಂಬುದು ಸ್ಪಷ್ಟ ಚಿತ್ರಣ ನೋಡ್ತಿರ್ಬೋದು. ಇದು ರವೀಂದ್ರ ಕಲಾಕ್ಷೇತ್ರದ ಎದುರುಗಡೆ ರಸ್ತೆ. ಇದು ಯಾವ ರೀತಿ ಅಧ್ವಾನ ಮಾಡಿದರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ರಾಡ್ಗಳು ಹಾಕಿ ಹಾಗೆ ಬಿಟ್ಟಿದ್ದಾರೆ, ಒಂದ್ ಕಡೆ ಬ್ಯಾರಿಕೇಡ್ ಹಾಕಿಲ್ಲ. ಯಾವುದಾದ್ರೂ ವಾಹನಗಳು ಸ್ಕಿಡ್ ಆಗಿ ಇಲ್ಲಿ ಬಿದ್ದರೆ ಜೀವ ಹೋಗ್ಬೋದು. ನೋಡಿ ಇಲ್ಲಿವರೆಗೂ ಯಾವ ರೀತಿ ರಾಡ್ಗಳಿದಾವೆ, ಸಡನ್ ಆಗಿ ಬರ್ಬೋದು. ತುಂಬಾ ವಾಹನಗಳು ಈ ಒಂದು ರಸ್ತೆಯಲ್ಲಿ JC ರೋಡಲ್ಲಿ ಸಂಚಾರ ಆಗುತ್ತೆ. ಬಟ್ BBMP ಅಧಿಕಾರಿಗಳು ಇನ್ನೂ ರಿಪೇರಿ ಮಾಡುವ ಕೆಲಸ ಆಗಿಲ್ಲ. ಸುಮಾರು ದಿನಗಳಿಂದ ಹಾಗೇ ಬಿಟ್ಟಿದ್ದಾರೆ. ಒಂದ್ ಕಡೆ ಸೇಫ್ಟಿ ಮೆಜರ್ಟಿ ಯಾವುದೂ ತೆಗೆದುಕೊಂಡಿಲ್ಲ, ಮಾರ್ಗಸೂಚಿಯನ್ನು ಕಾಪಾಡಿಲ್ಲ. ವಾಹನ ಸವಾರರ ಜೀವ ಜೊತೆ BBMP ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಸುಮಾರು 5 ಅಡಿ ಇದ್ದೀನಿ, 5 ಅಡಿ ಈಗ ನೋಡ್ತಿರ್ಬೋದು. ನನ್ನ ಈ ಮಣ್ಣು ಹಾಕಿದ್ರೆ ನಾನು ಕ್ಲೋಸ್ ಅಂದ್ರೆ ಮುಚ್ಚು ಹೋಗುತ್ತೆ. ಆ ಪರಿ ಗುಂಡಿ ತೋಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಇದುವರೆಗೂ ರಿಪೇರಿ ಮಾಡಿಲ್ಲ. ಈ ಒಂದು ರಸ್ತೆ ಉದ್ದಕ್ಕೂ ಎಲ್ಲ ರೀತಿಯ ತೋಡಿದ್ದಾರೆ. ಒಂದ್ ಕಡೆ ಕಾಮಗಾರಿ ಬೇಗ ಕೆಲಸವನ್ನು ಸಹ ಮುಗಿಸಿಲ್ಲ. ದೃಶ್ಯಗಳು ನೋಡ್ತಿರ್ಬೋದು. ರವೀಂದ್ರ ಕಲಾಕ್ಷೇತ್ರ ಒಂದ್ ಕಡೆ ಕಲಾವಿದರು ಆಕ್ರೋಶ ಹೊರಹಾಕ್ತಿದ್ರೆ, ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಆಗ್ತವೆ. ಒಂದ್ ಕಡೆ ಧೂಳು, ಒಂದ್ ಕಡೆ ರಸ್ತೆ ಚೆನ್ನಾಗಿಲ್ಲ. ಹೀಗಾಗಿ ಕೆಲವೊಂದು ಕಾರ್ಯಕ್ರಮಗಳಿಗೂ ಕ್ಯಾನ್ಸಲ್ ಮಾಡ್ತಿದ್ರೆ. ಮತ್ತೊಂದು ಕಡೆ CM, DCM, ಸಚಿವರು ಎಲ್ಲರೂ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಬಂದು ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ಒಂದು ರಸ್ತೆ ನೋಡ್ತಿರ್ಬೋದು, ಧೂಳು ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿವಾಸಿಗಳು, ಶಾಪ್ ಮಾಲೀಕರು ಒಂದ್ ಕಡೆ ರೋಸಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಬಸ್ ಪಕ್ಕದಲ್ಲಿ ಹೋಯ್ತು, ಏನೋ ಸ್ಕಿಡ್ ಆಗಿ ಬಿದ್ರೆ ಜೀವ ಹೋಗ್ಬೋದು. ಹೀಗಾಗಿ ಸಂಬಂಧಪಟ್ಟ ಸಚಿವರು ಎಚ್ಚೆತ್ತುಕೊಳ್ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ನೋಡಿ ಯಾವ ರೀತಿ ಅಧ್ವಾನ ಮಾಡಿದ್ದಾರೆ, ಎಲ್ಲ ಹಾಳು ಮಾಡ್ತಿದ್ದಾರೆ ಅಂತ ಒಂದ್ ಕಡೆ ಸಿಟಿ ಜನ ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic kannada, ಬೆಂಗಳೂರು. ಒಂದ್ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ, ಬಟ್ ಇದೀಗ ಅಧಿಕಾರಿಗಳು ಯಾವ ರೀತಿ ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. BBMP ಜಲಮಂಡಳಿ ಕಾಮಗಾರಿ ಯಾವ ರೀತಿ ನಡೀತಿದೆ ಎಂಬುದು ಸ್ಪಷ್ಟ ಚಿತ್ರಣ ನೋಡ್ತಿರ್ಬೋದು. ಇದು ರವೀಂದ್ರ ಕಲಾಕ್ಷೇತ್ರದ ಎದುರುಗಡೆ ರಸ್ತೆ. ಇದು ಯಾವ ರೀತಿ ಅಧ್ವಾನ ಮಾಡಿದರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ರಾಡ್ಗಳು ಹಾಕಿ ಹಾಗೆ ಬಿಟ್ಟಿದ್ದಾರೆ, ಒಂದ್ ಕಡೆ ಬ್ಯಾರಿಕೇಡ್ ಹಾಕಿಲ್ಲ. ಯಾವುದಾದ್ರೂ ವಾಹನಗಳು ಸ್ಕಿಡ್ ಆಗಿ ಇಲ್ಲಿ ಬಿದ್ದರೆ ಜೀವ ಹೋಗ್ಬೋದು. ನೋಡಿ ಇಲ್ಲಿವರೆಗೂ ಯಾವ ರೀತಿ ರಾಡ್ಗಳಿದಾವೆ, ಸಡನ್ ಆಗಿ ಬರ್ಬೋದು. ತುಂಬಾ ವಾಹನಗಳು ಈ ಒಂದು ರಸ್ತೆಯಲ್ಲಿ JC ರೋಡಲ್ಲಿ ಸಂಚಾರ ಆಗುತ್ತೆ. ಬಟ್ BBMP ಅಧಿಕಾರಿಗಳು ಇನ್ನೂ ರಿಪೇರಿ ಮಾಡುವ ಕೆಲಸ ಆಗಿಲ್ಲ. ಸುಮಾರು ದಿನಗಳಿಂದ ಹಾಗೇ ಬಿಟ್ಟಿದ್ದಾರೆ. ಒಂದ್ ಕಡೆ ಸೇಫ್ಟಿ ಮೆಜರ್ಟಿ ಯಾವುದೂ ತೆಗೆದುಕೊಂಡಿಲ್ಲ, ಮಾರ್ಗಸೂಚಿಯನ್ನು ಕಾಪಾಡಿಲ್ಲ. ವಾಹನ ಸವಾರರ ಜೀವ ಜೊತೆ BBMP ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಸುಮಾರು 5 ಅಡಿ ಇದ್ದೀನಿ, 5 ಅಡಿ ಈಗ ನೋಡ್ತಿರ್ಬೋದು. ನನ್ನ ಈ ಮಣ್ಣು ಹಾಕಿದ್ರೆ ನಾನು ಕ್ಲೋಸ್ ಅಂದ್ರೆ ಮುಚ್ಚು ಹೋಗುತ್ತೆ. ಆ ಪರಿ ಗುಂಡಿ ತೋಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಇದುವರೆಗೂ ರಿಪೇರಿ ಮಾಡಿಲ್ಲ. ಈ ಒಂದು ರಸ್ತೆ ಉದ್ದಕ್ಕೂ ಎಲ್ಲ ರೀತಿಯ ತೋಡಿದ್ದಾರೆ. ಒಂದ್ ಕಡೆ ಕಾಮಗಾರಿ ಬೇಗ ಕೆಲಸವನ್ನು ಸಹ ಮುಗಿಸಿಲ್ಲ. ದೃಶ್ಯಗಳನ್ನು ನೋಡ್ತಿರ್ಬೋದು, ರವೀಂದ್ರ ಕಲಾಕ್ಷೇತ್ರ ಒಂದ್ ಕಡೆ ಕಲಾವಿದರು ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಆಗ್ತವೆ, ಒಂದ್ ಕಡೆ ಧೂಳು, ಒಂದ್ ಕಡೆ ರಸ್ತೆ ಚೆನ್ನಾಗಿಲ್ಲ. ಹೀಗಾಗಿ ಕೆಲವೊಂದು ಕಾರ್ಯಕ್ರಮಗಳಿಗೂ ಕ್ಯಾನ್ಸಲ್ ಮಾಡ್ತಿದ್ರೆ. ಮತ್ತೊಂದು ಕಡೆ CM, DCM, ಸಚಿವರು ಎಲ್ಲರೂ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಬಂದು ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ಒಂದು ರಸ್ತೆ ನೋಡ್ತಿರ್ಬೋದು, ಧೂಳು ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿವಾಸಿಗಳು, ಶಾಪ್ ಮಾಲೀಕರು ಒಂದ್ ಕಡೆ ರೋಸಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಬಸ್ ಪಕ್ಕದಲ್ಲಿ ಹೋಯ್ತು, ಏನೋ ಸ್ಕಿಡ್ ಆಗಿಬಿದ್ರೆ ಜೀವ ಹೋಗ್ಬೋದು. ಹೀಗಾಗಿ ಸಂಬಂಧಪಟ್ಟ ಸಚಿವರು ಎಚ್ಚೆತ್ಕೊಳ್ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ನೋಡಿ ಯಾವ ರೀತಿ ಅಧ್ವಾನ ಮಾಡಿದ್ದಾರೆ, ಎಲ್ಲ ಹಾಳು ಮಾಡ್ತಿದ್ದಾರೆ ಅಂತ ಒಂದ್ ಕಡೆ ಸಿಟಿ ಜನ, ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic kannada, ಬೆಂಗಳೂರು. ಒಂದ್ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ. ಬಟ್ ಇದೀಗ ಅಧಿಕಾರಿಗಳು ಯಾವ ರೀತಿ ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. BBMP ಜಲಮಂಡಳಿ ಕಾಮಗಾರಿ ಯಾವ ರೀತಿ ನಡೀತಿದೆ ಎಂಬುದು ಸ್ಪಷ್ಟ ಚಿತ್ರಣ ನೋಡ್ತಿರ್ಬೋದು. ಇದು ರವೀಂದ್ರ ಕಲಾಕ್ಷೇತ್ರದ ಎದುರುಗಡೆ ರಸ್ತೆ, ಇದು ಯಾವ ರೀತಿ ಅಧ್ವಾನ ಮಾಡಿದರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ರಾಡ್ಗಳು ಹಾಕಿ ಹಾಗೆ ಬಿಟ್ಟಿದ್ದಾರೆ, ಒಂದ್ ಕಡೆ ಬ್ಯಾರಿಕೇಡ್ ಹಾಕಿಲ್ಲ. ಯಾವುದಾದ್ರೂ ವಾಹನಗಳು ಸ್ಕಿಡ್ ಆಗಿ ಇಲ್ಲಿ ಬಿದ್ರೆ ಜೀವ ಹೋಗ್ಬೋದು. ನೋಡಿ ಇಲ್ಲಿವರೆಗೂ ಯಾವ ರೀತಿ ರಾಡ್ಗಳಿದಾವೆ, ಸಡನ್ ಆಗಿ ಬರ್ಬೋದು. ತುಂಬಾ ವಾಹನಗಳು ಈ ಒಂದು ರಸ್ತೆಯಲ್ಲಿ JC ರೋಡಲ್ಲಿ ಸಂಚಾರ ಆಗುತ್ತೆ. ಬಟ್ BBMP ಅಧಿಕಾರಿಗಳು ಇನ್ನೂ ರಿಪೇರಿ ಮಾಡುವ ಕೆಲಸ ಆಗಿಲ್ಲ, ಸುಮಾರು ದಿನಗಳಿಂದ ಹಾಗೇ ಬಿಟ್ಟಿದ್ದಾರೆ. ಒಂದ್ ಕಡೆ ಸೇಫ್ಟಿ ಮೆಜರ್ಟಿ ಯಾವುದೂ ತೆಗೆದುಕೊಂಡಿಲ್ಲ, ಮಾರ್ಗಸೂಚಿಯನ್ನು ಕಾಪಾಡಿಲ್ಲ. ವಾಹನ ಸವಾರರ ಜೀವ ಜೊತೆ BBMP ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಸುಮಾರು 5 ಅಡಿ ಇದ್ದೀನಿ, 5 ಅಡಿ ಈಗ ನೋಡ್ತಿರ್ಬೋದು. ನನ್ನ ಈ ಮಣ್ಣು ಹಾಕಿದ್ರೆ ನಾನು ಕ್ಲೋಸ್ ಅಂದ್ರೆ ಮುಚ್ಚು ಹೋಗುತ್ತೆ. ಆ ಪರಿ ಗುಂಡಿ ತೋಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಇದುವರೆಗೂ ರಿಪೇರಿ ಮಾಡಿಲ್ಲ. ಈ ಒಂದು ರಸ್ತೆ ಉದ್ದಕ್ಕೂ ಎಲ್ಲ ರೀತಿಯ ತೋಡಿದ್ದಾರೆ. ಒಂದ್ ಕಡೆ ಕಾಮಗಾರಿ ಬೇಗ ಕೆಲಸವನ್ನು ಸಹ ಮುಗಿಸಿಲ್ಲ. ದೃಶ್ಯಗಳನ್ನು ನೋಡ್ತಿರ್ಬೋದು, ರವೀಂದ್ರ ಕಲಾಕ್ಷೇತ್ರ ಒಂದ್ ಕಡೆ ಕಲಾವಿದರು ಆಕ್ರೋಶ ಹೊರಹಾಕ್ತಿದ್ರೆ. ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಆಗ್ತವೆ, ಒಂದ್ ಕಡೆ ಧೂಳು, ಒಂದ್ ಕಡೆ ರಸ್ತೆ ಚೆನ್ನಾಗಿಲ್ಲ. ಹೀಗಾಗಿ ಕೆಲವೊಂದು ಕಾರ್ಯಕ್ರಮಗಳಿಗೂ ಕ್ಯಾನ್ಸಲ್ ಮಾಡ್ತಿದ್ರೆ. ಮತ್ತೊಂದು ಕಡೆ CM, DCM, ಸಚಿವರು ಎಲ್ಲರೂ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಬಂದು ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ಒಂದು ರಸ್ತೆ ನೋಡ್ತಿರ್ಬೋದು, ಧೂಳು ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿವಾಸಿಗಳು, ಶಾಪ್ ಮಾಲೀಕರು ಒಂದ್ ಕಡೆ ರೋಸಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಬಸ್ ಪಕ್ಕದಲ್ಲಿ ಹೋಯ್ತು, ಏನೋ ಸ್ಕಿಡ್ ಆಗಿಬಿದ್ರೆ ಜೀವ ಹೋಗ್ಬೋದು. ಹೀಗಾಗಿ ಸಂಬಂಧಪಟ್ಟ ಸಚಿವರು ಎಚ್ಚೆತ್ಕೊಳ್ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ನೋಡಿ ಯಾವ ರೀತಿ ಅಧ್ವಾನ ಮಾಡಿದ್ದಾರೆ, ಎಲ್ಲ ಹಾಳು ಮಾಡ್ತಿದ್ದಾರೆ ಅಂತ ಒಂದ್ ಕಡೆ ಸಿಟಿ ಜನ, ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic kannada, ಬೆಂಗಳೂರು. ಒಂದ್ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ. ಬಟ್ ಇದೀಗ ಅಧಿಕಾರಿಗಳು ಯಾವ ರೀತಿ ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. BBMP ಜಲಮಂಡಳಿ ಕಾಮಗಾರಿ ಯಾವ ರೀತಿ ನಡೀತಿದೆ ಎಂಬುದು ಸ್ಪಷ್ಟ ಚಿತ್ರಣ ನೋಡ್ತಿರ್ಬೋದು. ಇದು ರವೀಂದ್ರ ಕಲಾಕ್ಷೇತ್ರದ ಎದುರುಗಡೆ ರಸ್ತೆ, ಇದು ಯಾವ ರೀತಿ ಅಧ್ವಾನ ಮಾಡಿದರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ರಾಡ್ಗಳು ಹಾಕಿ ಹಾಗೆ ಬಿಟ್ಟಿದ್ದಾರೆ, ಒಂದ್ ಕಡೆ ಬ್ಯಾರಿಕೇಡ್ ಹಾಕಿಲ್ಲ. ಯಾವುದಾದ್ರೂ ವಾಹನಗಳು ಸ್ಕಿಡ್ ಆಗಿ ಇಲ್ಲಿ ಬಿದ್ರೆ ಜೀವ ಹೋಗ್ಬೋದು. ನೋಡಿ ಇಲ್ಲಿವರೆಗೂ ಯಾವ ರೀತಿ ರಾಡ್ಗಳಿದಾವೆ, ಸಡನ್ ಆಗಿ ಬರ್ಬೋದು. ತುಂಬಾ ವಾಹನಗಳು ಈ ಒಂದು ರಸ್ತೆಯಲ್ಲಿ JC ರೋಡಲ್ಲಿ ಸಂಚಾರ ಆಗುತ್ತೆ. ಬಟ್ BBMP ಅಧಿಕಾರಿಗಳು ಇನ್ನೂ ರಿಪೇರಿ ಮಾಡುವ ಕೆಲಸ ಆಗಿಲ್ಲ, ಸುಮಾರು ದಿನಗಳಿಂದ ಹಾಗೇ ಬಿಟ್ಟಿದ್ದಾರೆ. ಒಂದ್ ಕಡೆ ಸೇಫ್ಟಿ ಮೆಜರ್ಟಿ ಯಾವುದೂ ತೆಗೆದುಕೊಂಡಿಲ್ಲ, ಮಾರ್ಗಸೂಚಿಯನ್ನು ಕಾಪಾಡಿಲ್ಲ.
ವಾಹನ ಸವಾರರ ಜೀವ ಜೊತೆ BBMP ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಸುಮಾರು 5 ಅಡಿ ಇದ್ದೀನಿ, 5 ಅಡಿ ಈಗ ನೋಡ್ತಿರ್ಬೋದು. ನನ್ನ ಈ ಮಣ್ಣು ಹಾಕಿದ್ರೆ ನಾನು ಕ್ಲೋಸ್ ಅಂದ್ರೆ ಮುಚ್ಚು ಹೋಗುತ್ತೆ. ಆ ಪರಿ ಗುಂಡಿ ತೋಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಇದುವರೆಗೂ ರಿಪೇರಿ ಮಾಡಿಲ್ಲ. ಈ ಒಂದು ರಸ್ತೆ ಉದ್ದಕ್ಕೂ ಎಲ್ಲ ರೀತಿಯ ತೋಡಿದ್ದಾರೆ. ಒಂದ್ ಕಡೆ ಕಾಮಗಾರಿ ಬೇಗ ಕೆಲಸವನ್ನು ಸಹ ಮುಗಿಸಿಲ್ಲ. ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ರವೀಂದ್ರ ಕಲಾಕ್ಷೇತ್ರ ಒಂದ್ ಕಡೆ ಕಲಾವಿದರು ಆಕ್ರೋಶ ಹೊರಹಾಕ್ತಿದ್ರೆ. ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಆಗ್ತವೆ, ಒಂದ್ ಕಡೆ ಧೂಳು, ಒಂದ್ ಕಡೆ ರಸ್ತೆ ಚೆನ್ನಾಗಿಲ್ಲ. ಹೀಗಾಗಿ ಕೆಲವೊಂದು ಕಾರ್ಯಕ್ರಮಗಳಿಗೂ ಕ್ಯಾನ್ಸಲ್ ಮಾಡ್ತಿದ್ರೆ. ಮತ್ತೊಂದು ಕಡೆ CM, DCM, ಸಚಿವರು ಎಲ್ಲರೂ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಬಂದು ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ಒಂದು ರಸ್ತೆ ನೋಡ್ತಿರ್ಬೋದು, ಧೂಳು ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿವಾಸಿಗಳು, ಶಾಪ್ ಮಾಲೀಕರು ಒಂದ್ ಕಡೆ ರೋಸಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಬಸ್ ಪಕ್ಕದಲ್ಲಿ ಹೋಯ್ತು, ಏನೋ ಸ್ಕಿಡ್ ಆಗಿಬಿದ್ರೆ ಜೀವ ಹೋಗ್ಬೋದು. ಹೀಗಾಗಿ ಸಂಬಂಧಪಟ್ಟ ಸಚಿವರು ಎಚ್ಚೆತ್ಕೊಳ್ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ನೋಡಿ ಯಾವ ರೀತಿ ಅಧ್ವಾನ ಮಾಡಿದ್ದಾರೆ, ಎಲ್ಲ ಹಾಳು ಮಾಡ್ತಿದ್ದಾರೆ ಅಂತ ಒಂದ್ ಕಡೆ ಸಿಟಿ ಜನ, ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic kannada, ಬೆಂಗಳೂರು.